Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದಷ್ಟು ಐವತ್ತೈದು ಹುದ್ದೆಗಳನ್ನು ಹೆಲ್ತ್ ಇನ್ಸ್ಪೆಕ್ಟರ್ ಕೋರ್ಸ್ ಮೇಲೆ ಜಾಬ್ಗಳನ್ನು ಕರೆಯಲಾಗಿತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆದೇಶದಂತೆ. ಅದು ನಗರಸಭೆ, ಪುರಸಭೆ ಮತ್ತು ಪಂಚನ ಪಂಚಾಯತಿಗಳಲ್ಲಿ ಕಿರಿಯ ಆರೋಗ್ಯ ನಿರೀಕ್ಷಕರ ಹುದ್ದೆಗಳನ್ನು ಕರೆಯಲಾಗಿತ್ತು. ಅದರದ್ದು ಒಂದು ಏನು ಮಾಡಿದ್ದಾರೆ ಅಂದರೆ, ಇವತ್ತು K P S C website ಒಳಗಡೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ರಿಲೀಸ್ ಮಾಡಿದ್ದಾರೆ. ಟೆಂಪ್ರರಿ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ನಿಮ್ಗೊಂದು ಜಜ್ಮೆಂಟ್ ಸಿಗುತ್ತೆ, ಯಾರೆಲ್ಲ ನೀವು ನಾಳೆ ಗೌರ್ಮೆಂಟ್ ಜಾಬ್ ಕರೆದ್ರೆ ಏ ಕಟ್ ಆಫ್ ಎಷ್ಟಿರುತ್ತೆ ಅಂತ. ನೋಡಿ, ಕಟ್ ಆಫ್ ಇಲ್ಲಿ ತುಂಬ ಕಡಿಮೆ ಪರ್ಸೆಂಟೇಜ್. ಈಗಿನ ಕಂಪ್ಯಾರಿಸನ್ ಮಾಡಿದರೆ ಎದಕ್ಕಿಲ್ಲ, ಸಿಕ್ಸ್ಟಿ ಏಯ್ಟ್ ಪರ್ಸೆಂಟೇಜ್. ನೋಡಿ, ಇಲ್ಲಿ ಮನೋಜನವ್ರದ್ದು ಏನಂದರೆ ಜಿ ಎಮ್ ಒಳಗಡೆ, G M two A category Kannada ಮೀಡಿಯಮ್ದು ಒಳಗಡೆ ಇವ್ರಿಗೇನಾಗಿದೆ ಅಂದರೆ ಪರ್ಸೆಂಟೇಜ್ ನೋಡಿ ಎಷ್ಟಿದೆ, ಅರವತ್ತೆಂಟು ಪಾಯಿಂಟ್ ಏಯ್ಟ್ ಸೆವೆನ್. ಇಷ್ಟು ಪರ್ಸೆಂಟೇಜ್ಗೆ ಇವರಿಗೆ ಫಸ್ಟ್ ಲಿಸ್ಟಲ್ಲಿ ಹೆಸರು ಬಂದಿದೆ. ಓಕೆ, ಸೊ ಆಮೇಲೆ ಎರಡನೇದಾಗಿ ಅರವತ್ತು ಒಂದು ಪರ್ಸೆಂಟೇಜು ಕೂಡ ಏನಾಗಿದೆ, ಇಲ್ಲಿ ಕಟ್ ಆಫ್ ಹೆಸರು ಕೂಡ ಬಂದಿದೆ. ಸೊ ಇಲ್ಲಿ ಅಂದರೆ ಅವರ ಕೆಟಗರಿ ಮೇಲೆ ಜ ಏನಾಗಿದೆ ಅಂತಂದರೆ ಇಲ್ಲಿ ಆಮೇಲೆ ಎಸ್ ಸಿಗೆ ನೋಡಿ, ಎಸ್ ಸಿ ಎಸ್ ಟಿಗೆ ಐವತ್ತಾರು ಪರ್ಸೆಂಟೇಜು ಕೂಡ, ಐವತ್ತ ಆರು ಪರ್ಸೆಂಟೇಜು ಕೂಡ ಏನಾಗಿದೆ, ಸಿಕ್ಕಿದೆ. ಆಮೇಲೆ ಟು ಎ ರೂರಲ್ ಅವ್ರಿಗೆ ಐವತ್ನಾಲ್ಕು ಪರ್ಸೆಂಟೇಜ್ ಕೂಡ ಇದು ಒಂದು ಜಾಬ್ ತ್ರೀ ಬಿದಲ್ಲಿ ಐವತ್ನಾಲ್ಕು ಪರ್ಸೆಂಟೇಜ್ಗೆ. ಓಕೆ, ಇಲ್ಲಿ ನೋಡಿ, ಇವೆಲ್ಲ ಪರ್ಸೆಂಟೇಜ್ಗಳನ್ನು ಎಷ್ಟು ಕಡಿಮೆ ಕಡಿಮೆ ಪರ್ಸೆಂಟೇಜ್ ಇದ್ದರೂ ಕೂಡ ಜಾಬ್ ಅವ್ರಿಗೆ ಏನಾಗಿದೆ, ಶಾರ್ಟ್ ಲಿಸ್ಟ್ ಆಗಿದೆ. ಇದು ಫೈನಲ್ ಅಲ್ಲ, ಇದು ಟೆಂಪ್ರರಿ. ಮತ್ತು ಯಾರೆಲ್ಲ ನೀವು ಅಪ್ಲಿಕೇಶನ್ ಹಾಕಿದಿರಿ, ಸೊ ಅವ್ರುಗಳು ಏನು ಮಾಡ್ಬೋದು ಅಂದರೆ ನಿಮ್ಮ ಹೆಸರುಗಳು ಬಂದಿದೆ ಚೆಕ್ ಮಾಡ್ಕೊಳ್ಳಿ ಹೋಗಿ. ಇದು ಅಫಿಷಿಯಲ್ ವೆಬ್ಸೈಟಲ್ಲಿ ಕೂಡ ಸಿಗುತ್ತೆ. K P S C official ವೆಬ್ಸೈಟಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು ಪಿ ಡಿ ಎಫನ್ನು. ಇದು ಟೆಂಪ್ರರಿ ರಿಸಲ್ಟ್ ಇದು, ಅಂದರೆ ಟೆಂಪ್ರರಿಲಿ ಕಟ್ ಆಫ್ ಲಿಸ್ಟ್ ಇದು. ಇದರಲ್ಲಿ ಬದಲಾವಣೆ ಆಗ್ಬೋದು, ಆಗದೇನೂ ಇರ್ಬೋದು. ಆಮೇಲೆ ಜೊತೆಗೆ ಒಂದು ಏನಾದರೂ ನಿಮ್ಮಲ್ಲಿ ಅಬ್ಜೆಕ್ಷನ್ ಇದ್ದರೆ, ಇನ್ ಕೇಸ್ ಆಫ್ ನಿಮ್ಮದು ಅವ್ರಿಗಿಂತ ಹೆಚ್ಚಿಗೆ ಪರ್ಸೆಂಟೇಜ್ ಇತ್ತು, ಏನಾದರೂ ನಿಮ್ದು ಏನಾದರೂ ಅಬ್ಜೆಕ್ಷನ್ ಮಾಡೋಂಗಿದ್ರೆ, ಸೊ ಇಪ್ಪತ್ನಾಲ್ಕನೇ ತಾರೀಕಿನ ತನಕ ಒಳಗಡೆ ಐದು ಗಂಟೆ ಒಳಗಡೆ ಹೋಗಿ ನೀವು ಏನು ಮಾಡ್ಬೋದು ಅಂದರೆ ಒಳಗಾಗಿ, ಸೊ ನೀವು ಅಬ್ಜೆಕ್ಷನ್ ಏನಿದ್ರೆ ಇದಕ್ಕೆ ನೀವು ಅಪ್ಲಿ ಅಪೀಲನ್ನು ಹಾಕ್ಬೋದು. ಆಮೇಲೆ ಅದರ ಬಗ್ಗೆ ಸಂಬಂಧಪಟ್ಟಂತೆ ಅವರು ಏನು ಮಾಡ್ತಾರೆ, ನ ಕಾನೂನುವಾಗಿ ಪ್ರಕ್ರಿಯೆಗಳನ್ನು ಮಾಡ್ಕೊತಾರೆ. ಇದು ತಾತ್ಕಾಲಿಕ ಮೆರಿಟ್ ಬಿಟ್ಟಿರೋದು, ಇದು ಫೈನಲ್ ಲಿಸ್ಟ್ ಅಲ್ಲ.